ಶ್ರೀ ಗುರುಗಾಥ ಅಧ್ಯಾಯ ನಲವತ್ತಾರು, ಮಹಾಸಮಾಧಿ. ಗುರು ಶಿಷ್ಯರು ಕೋಮಾರನಹಳ್ಳಿ ತಲುಪಿ ಅಲ್ಲಿ ಶ್ರೀ ಶಂಕರಲಿಂಗ ಭಗವಾನರ ಸಮಾಧಿ ಮಂದಿರದಲ್ಲಿ ಸ್ವಲ್ಪ ಹೊತ್ತು ಧ್ಯಾನಸ್ಥರಾದರು. ನಂತರ ಪ್ರಸಾದ ಸ್ವೀಕರಿಸಿ ಅಲ್ಲಿಯೇ ಒಂದು ಸ್ಥಳದಲ್ಲಿ ವಿಶ್ರಮಿಸಿ ಅಲ್ಲಿಂದ ರಾಯಚೂರು ಗಡಿ ಪ್ರದೇಶದಲ್ಲಿರುವ ಶ್ರೀಪಾದ ಶ್ರೀವಲ್ಲಭರ ಕ್ಷೇತ್ರ ಕುರುವಪುರದತ್ತ ಪ್ರಯಾಣ ಆರಂಭಿಸಿದರು. ಗುರು ಶಿಷ್ಯರಿಗಾಗಲಿ ಎತ್ತುಗಳಾದ ನಂದೀಶ ಗಣೇಶರಿಗಾಗಲಿ ಮಾರ್ಗ ಮಧ್ಯೆ ಅನ್ನ ನೀರು ವಸತಿಗೆ ಯಾವುದೇ ಕೊರತೆಯೂ ಆಗದಂತೆ ಆಶ್ಚರ್ಯಕರ ರೀತಿಯಲ್ಲಿ ವ್ಯವಸ್ಥೆಗಳಾಗುತ್ತಿತ್ತು. ಇವೆಲ್ಲವೂ ಶ್ರೀ ದತ್ತ ಮಹಾಪ್ರಭುವಿನ ಕೃಪೆಯೇ ಸರಿ. ಹರಿಹರ ಸಮೀಪದ ಕೋಮಾರನಹಳ್ಳಿಯಿಂದ ರಾಯಚೂರಿನತ್ತ ಪಯಣವೆಂದರೆ ಅದು ಬಹು ಸುದೀರ್ಘ ಪಯಣವೇ ಸರಿ. ಹೀಗೆಯೇ ಒಂದು ಮುಂಜಾನೆ ಪಯಣವು ಸಾಗುತ್ತಿರುವಾಗ ಶಂಕರ ಕೃಪಾನಂದ ಸ್ವಾಮೀಜಿ ಮಾತಿಗಾರಂಭಿಸಿದರು. ನೋಡು ನಾಗಣ್ಣ, ಅನೇಕರು ಹೇಳುವಂತೆ ಶ್ರೀ Gurunatharu ಸಾವಿರದ ಒಂಬೈನೂರ ಎಂಬತ್ತೈದರ ಸುಮಾರಿನಲ್ಲಿ ಅವಧೂತ ಸ್ಥಿತಿಯಲ್ಲಿ ಪ್ರಕಟವಾದರು. ಅಲ್ಲಿಂದ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಅವರ ಅತ್ಯದ್ಭುತ ಮಹಿಮಾ ಪ್ರಸಂಗಗಳು ಜರುಗಿದವು. ನೊಂದವರ ದುಃಖ ನಿವಾರಣೆಗೆ ತಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸಿದರು. ಪವಾಡ ಎಂಬ ಶಬ್ದವನ್ನೇ ಅವರು ಬಳಸಲಿಲ್ಲ. ಬಳಿ ಬಂದ ಅನೇಕರಿಗೆ ನಾನು ಗುರು ಅಲ್ಲ, ಹೋಗಯ್ಯ ಎಂದು ಹೇಳಿದರು. ಇದಕ್ಕೆ ಒಂದು ಘಟನೆ ನೆನಪಾಗುತ್ತದೆ. ಬಹುಶಃ ಅದು ಎರಡು ಸಾವಿರದ ಏಳನೇ ಇಸವಿ ಇರಬೇಕು. ಅರಸೀಕೆರೆಯ ಶ್ರೀ ಶಂಕರಲಿಂಗಾಶ್ರಮದಲ್ಲಿ ಅಂದು ಶ್ರೀ ಚಿನ್ಮಯಪುರಿ ಸ್ವಾಮಿಗಳ ಆರಾಧನೆ ನಡೆಯುತ್ತಿತ್ತು. ನಾನು ಆಶ್ರಮಕ್ಕೆ ಹೋಗುವ ವೇಳೆಗೆ ಸುಮಾರು ಹನ್ನೆರಡು ಗಂಟೆ ದಾಟಿತ್ತು. ಋತ್ವಿಕರು ಮಂತ್ರ ಪಠಣ ಮಾಡುತ್ತಿದ್ದರು. ಸ್ವಲ್ಪ ಹೊತ್ತಿನ ನಂತರ ಅಲ್ಲಿಗೆ ಶ್ರೀ Gurunatharu ಬಂದರು. ನಂತರ ವೈದಿಕಾರಾಧನೆ ಕ್ರಮದಂತೆ ಮೊದಲು ಗುರುಸ್ಥಾನಗಳಿಗೆ ಕುಳಿತಿದ್ದ ಬ್ರಾಹ್ಮಣರಿಗೆ ಭೋಜನವಾಯಿತು. ನಂತರ ಭಕ್ತಾದಿಗಳಿಗೂ ಭೋಜನವಾಯಿತು. ಶ್ರೀ ಗುರುವರ್ಯರು ಶ್ರೀಹಂಸರ ಬೃಂದಾವನದ ಬಳಿಯಲ್ಲಿ ಕುರ್ಚಿಯಲ್ಲಿ ಕುಳಿತುಕೊಂಡರು. ಎಲ್ಲ ಭಕ್ತರು ಕುಳಿತುಕೊಂಡರು. ಸ್ವಲ್ಪ ಹೊತ್ತಿನ ಬಳಿಕ ಶ್ರೀ ಗುರುಗಳು ಮಾತಿಗಾರಂಭಿಸಿದರು. ನಿಜವಾದ ಸನ್ಯಾಸ ಧರ್ಮ ಹೇಗಿರಬೇಕು ಎಂಬುದರ ಬಗೆಗೆ ವಿವರಣೆ ನೀಡಿದರು. ಸನ್ಯಾಸಿಯು ನಿಧಿ ಕಾಯುವ ಕೆಲಸ ಮಾಡಬಾರದು, ಏನನ್ನೂ ಸಂಗ್ರಹಿಸಿಟ್ಟುಕೊಳ್ಳಬಾರದು ಎಂದು ಹೇಳಿದರು. ಅಲ್ಲಿ ಸನಿಹದಲ್ಲಿ ಕುಳಿತಿದ್ದ ಭಕ್ತರಲ್ಲಿ ಓರ್ವ ಬ್ಯಾಂಕ್ ಉದ್ಯೋಗಿಯನ್ನು ಕರೆದು, ನೋಡಿ, ನಿಮಗೆ ಕರ್ತವ್ಯ ನಿರ್ವಹಣೆ ಸಂದರ್ಭದಲ್ಲಿ ಏನು ಸಮಸ್ಯೆಯಾಯಿತು, ಅದನ್ನು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಹೇಗೆ ಪರಿಹರಿಸಿಕೊಟ್ಟರು ಎಂದು ಹೇಳಿ ಸರ್ ಎಂದು ಆದೇಶಿಸಿದರು. ಅವರು ತಮ್ಮ ಅನುಭವ ಹೇಳಿಕೊಂಡರು. ಅನಂತರ ಇನ್ನೂ ಇಬ್ಬರು ತಮ್ಮ ಸಮಸ್ಯೆಗಳು ನಿವಾರಣೆಯಾದ ಬಗ್ಗೆ ಹೇಳಿದರು. ಆ ವೇಳೆಗೆ ಹೊರಗೆ ಚಿಟಿ ಚಿಟಿ ಮಳೆ ಆರಂಭವಾಯಿತು. ನಂತರ ಶ್ರೀ ಗುರುವರ್ಯರು ಎಲ್ಲರೂ ಕೆರೆ ಏರಿ ಬಳಿಗೆ ಹೋಗೋಣ ಬನ್ನಿ ಎಂದರು. ಶ್ರೀ ಗುರುಗಳ ಜೊತೆಗೆ ಹೆಜ್ಜೆ ಹಾಕಿ ನಾವು ಕೆರೆ ಏರಿ ತಲುಪಿದೆವು. ಶ್ರೀ ಗುರುಗಳು ರಸ್ತೆ ಬದಿಯಲ್ಲಿ ನಿಂತರು. ಆಗ ನನಗೆ ತಿಳಿದದ್ದೇನೆಂದರೆ ಲಿಂಗದ ಹಳ್ಳಿಯ ಹಿರಿಯ ವಿದ್ವಾಂಸರೊಬ್ಬರು ಅಲ್ಲಿಗೆ ಬರಲಿದ್ದಾರೆ ಎಂಬುದು. ಆ ಮಹನೀಯರು ಕಾರಿನಲ್ಲಿ ಬಂದು ಇಳಿದರು. ನಮ್ಮ ಗುರುವರ್ಯರು ಅವರನ್ನು ಆತ್ಮೀಯತೆಯಿಂದ ಸ್ವಾಗತಿಸಿ ಆಶ್ರಮಕ್ಕೆ ಕಾರಿನಲ್ಲಿಯೇ ಹೋಗುವಂತೆ ತಿಳಿಸಿ ತಾವು ಸುರಿವ ಮಳೆಯಲ್ಲಿ ನೆನೆಯುತ್ತಾ ಕಾರಿನ ಹಿಂದೆ ಹೆಜ್ಜೆ ಹಾಕತೊಡಗಿದರು. ಆಗ ಭಕ್ತನೋರ್ವ ಛತ್ರಿ ಬಿಚ್ಚಿ ಅವರ ನೆತ್ತಿ ಮೇಲಕ್ಕೆ ಹಿಡಿದು, ಗುರುಗಳೇ ನೆನೆಯುತ್ತಿದ್ದೀರಿ, ಛತ್ರಿ ಒಳಕ್ಕೆ ಬನ್ನಿ ಎಂದನು. ಏ ಹೋಗೋ, ನೆನೆದರೆ ಏನಾಗುತ್ತೆ, ನನಗ್ಯಾಕಯ್ಯ ಛತ್ರಿ, ನಾನೇನು ರಾಜ ಮಹಾರಾಜನೇ, ಬಾರಯ್ಯ ಸಾಕು ಎನ್ನುತ್ತಾ ಸರಸರನೆ ಹೆಜ್ಜೆ ಹಾಕಿ ಆಶ್ರಮ ತಲುಪಿಯೇ ಬಿಟ್ಟರು. ಅಲ್ಲಿ ಲಿಂಗದ ಹಳ್ಳಿಯ ಹಿರಿಯ ವಿದ್ವಾಂಸರೊಂದಿಗೆ ಮಾತುಕತೆ ನಡೆಸತೊಡಗಿದರು. ನನಗೆ ಯಾವುದೋ ಕೆಲಸದ ನೆನಪಾಗಿ ಅಲ್ಲಿಂದ ಮೆಲ್ಲನೆ ಹೊರಬಂದೆ. ಊರಿಗೆ ವಾಪಸಾದೆ. ನಮ್ಮ ಶ್ರೀ ಗುರುಗಳಿದ್ದ ಅನ್ಯಾದೃಶ ವಿನಯ, ವೈರಾಗ್ಯ, ಸರಳತೆ ಎಲ್ಲವೂ ಈ ಸಂದರ್ಭದಲ್ಲಿ ವ್ಯಕ್ತವಾಗಿತ್ತು. ಮಹಾಮಾನವತಾವಾದ, ಸಾಮಾಜಿಕ ಅರ್ಥವ್ಯವಸ್ಥೆಯ ಸೂಕ್ಷ್ಮ ದೃಷ್ಟಿಕೋನ ಎಲ್ಲವೂ ಅವರಲ್ಲಿ ಅಂತರ್ಗತವಾಗಿತ್ತು. ಶ್ರೀ ಗುರುನಾಥರದು ಎಂದಿಗೂ ಗೊಡ್ಡು ಉಪದೇಶವಾಗಿರಲಿಲ್ಲ. ತಾವು ಆಚರಿಸಿದ್ದನ್ನೇ, ಪಾಲಿಸಿದ್ದನ್ನೇ, ಅನುಷ್ಠಾನಗೊಳಿಸಿದ್ದನ್ನೇ ಅವರು ತತ್ವರೂಪಕ್ಕೆ ತಂದು ಹೇಳುತ್ತಿದ್ದರು. ಆದರೆ ದುರ್ದೈವವೆಂದರೆ ಬರುತ್ತಿದ್ದ ಭಕ್ತಾದಿಗಳಲ್ಲಿ ತಾಳ್ಮೆಯುಳ್ಳವರ ಸಂಖ್ಯೆ ಬಹಳ ಕಡಿಮೆ ಇರುತ್ತಿತ್ತು. ಹೆಚ್ಚಿನವರದು ಒಂದೇ ಧಾವಂತ, ಆದಷ್ಟು ಬೇಗ ಗುರುಗಳ ಬಳಿ ಮಾತನಾಡಿ ಕಷ್ಟ ಕಾರ್ಪಣ್ಯವನ್ನು, ತಮ್ಮ ಪ್ರಬಲ ಆಕಾಂಕ್ಷೆಯನ್ನು ಹೇಳಿಕೊಂಡು ಅದಕ್ಕೆ ಪರಿಹಾರ ತಿಳಿದುಕೊಂಡು ಅಲ್ಲಿಂದ ಹೊರಟು ಬಿಡಬೇಕು ಎಂಬುದೇ ಅದು. ಈ ಸ್ವಾರ್ಥವು ಶ್ರೀ ಗುರುಗಳು ತತ್ವ ನೀತಿ ಬೋಧೆ ಮಾಡಲು ಬಹುತೇಕ ಸಂದರ್ಭಗಳಲ್ಲಿ ಅಡಚಣೆ ಉಂಟು ಮಾಡುತ್ತಿತ್ತು. ಅನೇಕ ಸಲ ಶ್ರೀ ಗುರುನಾಥರು ನನ್ನ ಕಾಲವನ್ನು ನಿಮಗೆ ಕೊಡುತ್ತೇನೆ, ನಿಮ್ಮ ಕಾಲವನ್ನು ನನಗೆ ಕೊಡುತ್ತೀರಾ ಎಂದು ಭಕ್ತರನ್ನು ಅನೇಕ ಬಾರಿ ಪ್ರಶ್ನಿಸುತ್ತಿದ್ದರು. ಇದು ಮಾರ್ಮಿಕವಾದ ಪ್ರಶ್ನೆ. ಭಕ್ತನಾದವನು ಗುರುಸ್ಮರಣೆಗೆ, ಗುರು ಸೇವೆಗೆ, ಗುರುಭಕ್ತರ ಸೇವೆಗೆ ತನ್ನ ಕಾಲವನ್ನು ಕೊಡಬೇಕು ಎಂಬ ಅಂತರಾರ್ಥ ಈ ಪ್ರಶ್ನೆಯಲ್ಲಿದೆ. ಗುರುಗಳೇ ಅಂತ ಬರೋದು, ಬಂದು ತನ್ನ ಕೆಲಸವಾದ ಮೇಲೆ ಟಾಟಾ ಬೈ ಬೈ ಅಂತ ಪರಿಚಯವಾದವರಿಗೆ ಹೇಳುತ್ತಾ ಹೊರಟು ಬಿಡುವುದು ಇದು ಸರಿಯಲ್ಲ. ಗುರುಭಕ್ತನು ಕಾರಣವಿರಲಿ ಇಲ್ಲದಿರಲಿ ಗುರುದರ್ಶನಕ್ಕೆ ಬರುತ್ತಿರಬೇಕು, ಗುರು ಸನ್ನಿಧಿಯಲ್ಲಿ ಕೆಲಸ ಮಾಡಬೇಕು ಎಂಬ ದಿವ್ಯ ನುಡಿಯನ್ನು ಶ್ರೀ ಗುರುಗಳು ದಯಪಾಲಿಸುತ್ತಿದ್ದರು. ಶ್ರೀ ಗುರುವಾಣಿಯಿಂದ ಅನೇಕರು ಪ್ರಭಾವಿತರಾದರು. ಅನೇಕರು ತಮ್ಮ ಜೀವನದ ದಿಕ್ಕನ್ನು ಬದಲಿಸಿಕೊಂಡರು. ಹಲವಾರು ಮಂದಿಯ ಹೃದಯ ಪರಿವರ್ತನೆಯಾಯಿತು. ಇಷ್ಟೆಲ್ಲವನ್ನೂ ಸಾಧಿಸಿದರೂ ಪರಮ ನಿರ್ಲಿಪ್ತತೆಯಿಂದ ಆಗಿರುವುದಕ್ಕೂ ತನಗೂ ಸಂಬಂಧವಿಲ್ಲವೆಂಬಂತೆಯೇ ಇದ್ದ ಮಹಾಕಾರುಣ್ಯಮೂರ್ತಿ ಶ್ರೀ Venkatachala Avadhootaru ತಮ್ಮ ಎಪ್ಪತ್ತನೇ ವಯಸ್ಸಿನಲ್ಲಿ ಮೂವತ್ತು ಏಳು ಎರಡು ಸಾವಿರದ ಹತ್ತರಂದು ಶುಕ್ರವಾರ ಲಕ್ಷಾಂತರ ಭಕ್ತ ಸ್ತೋಮವನ್ನು ಅಗಲಿ ಪರಬ್ರಹ್ಮನಲ್ಲಿ ಲೀನವಾದರು. Sakhrayapatna ದ ಪ್ರಜ್ಞಾನ ಸೂರ್ಯ ಅಸ್ತಂಗತರಾದರು ಎಂದು ಹೇಳುತ್ತಾ ಸ್ವಾಮೀಜಿ ಭಾವಪರವಶರಾದರು. ಅದನ್ನು ನೋಡಿ ನಾಗಶರ್ಮನ ಕಣ್ಣಾಲಿಗಳಲ್ಲಿ ನೀರು ತುಂಬಿ ಕಣ್ಣಂಚಿನಿಂದ ಎರಡು ಹನಿ ಇಳಿಯಿತು. ನೋಡಪ್ಪ, ನಾನು ಸನ್ಯಾಸಿ, ಕಣ್ಣೀರು ಹಾಕಿ ಅಳಬಾರದು, ಅದನ್ನು ಪಾಲನೆ ಮಾಡುತ್ತೇನೆ ಎಂದು ಶಂಕರ ಕೃಪಾನಂದ ಸ್ವಾಮೀಜಿ ಸಮಾಧಾನ ತಂದುಕೊಂಡರು. ಶಂಕರ ಕೃಪಾನಂದರು ಮತ್ತೆ ಮಾತನಾಡತೊಡಗಿದರು. ಶ್ರೀರಾಮ ಶ್ರೀಕೃಷ್ಣರಂತಹ ಪರಮಾತ್ಮನ ಅವತಾರಗಳೂ ಒಂದು ದಿನ ಸಮಾಪ್ತಿಗೊಂಡವು ಎಂದರೆ ದೇಹರೂಪದ ಸಮಾಪ್ತಿ ಅಷ್ಟೇ ಹೊರತು ಆ ದಿವ್ಯ ಚೈತನ್ಯದ ಸಮಾಪ್ತಿ ಅಲ್ಲ. ನಮ್ಮ ಗುರುಗಳ ವಿಚಾರದಲ್ಲಿಯೂ ಇದನ್ನೇ ಹೇಳಬೇಕಾಗುತ್ತದೆ. ಪ್ರಜ್ಞಾನ ಸೂರ್ಯ ಅಸ್ತಂಗತ ಎಂದರೇನು? ಪ್ರಜ್ಞಾನವಾಗಲಿ ಸೂರ್ಯನಾಗಲಿ ಅಸ್ತಮಿಸುವುದೆಲ್ಲಿ ಎಂಬ ಪ್ರಶ್ನೆಯೇ ಉತ್ತರವಾಗಿ ಬಿಡುವ ಜಾದು. ಪ್ರಜ್ಞಾನ ಎಂದರೆ ವಿಶೇಷ ಜ್ಞಾನ, ವಿವೇಕ. ಇದು ಅಳಿಯುವುದುಂಟೆ? ಇದ್ದೇ ಇರುತ್ತದೆ. ಸೂರ್ಯನು ಮುಳುಗುತ್ತಾನೆಯೇ ಎಂದರೆ ಅವನು ಮುಳುಗುವುದೂ ಇಲ್ಲ, ಏಳುವುದೂ ಇಲ್ಲ, ಸ್ವ ಸ್ವಸ್ಥನಾಗಿದ್ದಾನೆ. ಇದು ಕವಿ ಸಮಯ, ಅಂದರೆ ಅರ್ಥ ಸೌಕರ್ಯಕ್ಕಾಗಿ ಕವಿಯು ಕಟ್ಟಿಕೊಡುವ ಚಿತ್ರ. ತಿರುಗುತ್ತಿರುವ ಭೂಮಿಯು ಸೂರ್ಯನನ್ನು ಉದಯಿಸುವಂತೆ ಅಸ್ತಮಿಸುವಂತೆ ತೋರ್ಪಡಿಸುತ್ತದೆ. ಸೂರ್ಯನ ಪ್ರಖರ ಬೆಳಕು ಹನ್ನೆರಡು ಗಂಟೆಗಳ ಕಾಲ ತಲುಪುವಷ್ಟು ಹತ್ತಿರವಿರುವ ಗ್ರಹದಲ್ಲಿ ನಾವಿದ್ದೇವೆ ಎಂಬುದು ಸತ್ಯ. ಲೋಕದ ದೃಷ್ಟಿಯಿಂದ ನಮ್ಮ ಅವಧೂತ ಗುರುಗಳು ದೇಹತ್ಯಾಗ ಮಾಡಿ ಬ್ರಹ್ಮಲೀನರಾದರು. ಕಾಣುತ್ತಿರುವ ಆಕಾರವು ಕಾಣದಾಯಿತು ಎಂದರೆ ಆಕಾರವಿಲ್ಲ ಎಂದಲ್ಲ, ನಮಗೆ ಕಾಣುತ್ತಿಲ್ಲ ಎಂದು ಮಾತ್ರ ಅರ್ಥ. ಹೇಗೆ ಪ್ರಜ್ಞಾನ ಮತ್ತು ಸೂರ್ಯ ಅಳಿವಿಲ್ಲದಿರುವುದರ ದ್ಯೋತಕವಾಗಿದ್ದರೂ ಸಾಮಾನ್ಯರಾದ ನಮ್ಮ ದೃಷ್ಟಿಯಿಂದ ಅಸ್ತಂಗತವಾದಂತೆ ತೋರುತ್ತದೆ. ನಂತರದಲ್ಲಿ ಸತ್ಯದ ಅರಿವಾಗುತ್ತದೆ. ಹಾಗೆಯೇ ನಮ್ಮ ಗುರುಗಳು ಈಗ ಜಗದಾಕಾರವಾಗಿ ಅಳಿವಿಲ್ಲದ ದೃಷ್ಟಿಯಿಂದ ಅಸ್ತಂಗತವಾದಂತೆ ತೋರುತ್ತದೆ. ನಂತರದಲ್ಲಿ ಸತ್ಯದ ಅರಿವಾಗುತ್ತದೆ. ಹಾಗೆಯೇ ನಮ್ಮ ಗುರುಗಳು ಈಗ ಜಗದಾಕಾರವಾಗಿ ಅಳಿವಿಲ್ಲದ ಅಸ್ತಿತ್ವದಲ್ಲಿದ್ದಾರೆ. ಇಲ್ಲ ಎಂಬುದು ಭಾವಶೂನ್ಯತೆಗೆ ಕಾರಣವಾಗುತ್ತದೆ. ನಿತ್ಯವೂ ನಮ್ಮೊಡನಿರುತ್ತಾರೆ ಎಂದುಕೊಂಡಾಗ ಭಾವದ ವಿಭವವು ಹೆಚ್ಚುತ್ತದೆ. ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಹತ್ತರ ಶುಕ್ರವಾರ ರಾತ್ರಿ ಅವಧೂತ ಗುರುವರ್ಯರು ದೇಹತ್ಯಾಗ ಮಾಡಿದರು. ಪರಮಪೂಜ್ಯ ಗುರುವರ್ಯರು ಬ್ರಹ್ಮೀಭೂತರಾದ ವಿಷಯವು ಶನಿವಾರ ಬೆಳಗ್ಗೆ ರಾಜ್ಯದ ಹಲವು ಸ್ಥಳಗಳಿಗೆ ಮಿಂಚಿನಂತೆ ಹಬ್ಬಿತು. ಸಮೀಪದ ಸ್ಥಳದ ಭಕ್ತರು ಬೆಳಗ್ಗೆ ಸುಮಾರು ಎಂಟು ಮೂವತ್ತರ ವೇಳೆಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸತೊಡಗಿದರು. ಹತ್ತು ಗಂಟೆ ವೇಳೆಗೆ ಭಕ್ತರ ಸಂಖ್ಯೆಯು ಹೆಚ್ಚಾಗಿ ಅಂತಿಮ ದರ್ಶನಕ್ಕಾಗಿ ಸರತಿಯ ಸಾಲಿನಲ್ಲಿ ಬರತೊಡಗಿದರು. ಎಲ್ಲರ ಮುಖದಲ್ಲೂ ದುಃಖ ಮಡುಗಟ್ಟಿತು. ಗುರುನಿವಾಸದ ಹೊರಗೆ ಕುಳಿತಿದ್ದ ಮಾತೆಯರನೇಕರು ದುಃಖತಪ್ತರಾಗಿ ಕುಳಿತಿದ್ದರು. ಮಧ್ಯಾಹ್ನ ಎರಡು ಮೂವತ್ತರ ವೇಳೆಗೆ ಸಖರಾಯಪಟ್ಟಣದ ಕೋಟೆ ಪ್ರದೇಶದಲ್ಲಿ ಜನ ವಾಹನ ಸಾಗರವಿತ್ತು. ಅಲ್ಲಿದ್ದ ಪ್ರತಿಯೊಬ್ಬರೂ ಅಮೂಲ್ಯ ನಿಧಿಯನ್ನು ಕಳೆದುಕೊಂಡವರಂತೆ ಶೋಕಿಸುತ್ತಿದ್ದರು. ಸರತಿ ಸಾಲಿನಲ್ಲಿ ಬಂದ ಭಕ್ತರು ಗುರುನಿವಾಸದಲ್ಲಿ ಪರಮಪೂಜ್ಯರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದರು. ಗುರುವರ್ಯರು ತಮ್ಮ ನಿವಾಸಕ್ಕೆ ಬಂದವರಿಗೆ ಊಟ, ಉಪಹಾರ, ಪಾನೀಯ ನಿರಂತರವಾಗಿ ಸಿಗುವಂತೆ ವ್ಯವಸ್ಥೆ ಮಾಡುತ್ತಿದ್ದರು. ಅದೇ ರೀತಿ ಅಂತಿಮ ದರ್ಶನಕ್ಕೆ ಬಂದ ಭಕ್ತರಿಗೂ ಸೇವಾನಿರತರು ಶನಿವಾರ ಸಂಜೆಯವರೆಗೂ ಇದೇ ಕ್ರಮದಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿದ್ದರು. ಗುರುನಿವಾಸದ ಹೊರಗೆ ಭಜನೆ, ವೇದಘೋಷ ನಡೆಯುತ್ತಲೇ ಇತ್ತು. ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಗುರುನಿವಾಸದಿಂದ ಪರಮಪೂಜ್ಯರ ಪಾರ್ಥಿವ ಶರೀರವನ್ನು ಹೊರತಂದು ಜೀಪ್ಗೆ ಇರಿಸುತ್ತಿದ್ದಂತೆ ಭಕ್ತರ ದುಃಖ ಇಮ್ಮಡಿಸಿತು. ತಮಗೆ ತಿಳಿದಂತೆ ಉದ್ಘೋಷ ಮಾಡಿದರು. ಜೀಪ್ ಸಖರಾಯಪಟ್ಟಣದ ಹಳೆ ಬಸ್ ನಿಲ್ದಾಣದ ರಸ್ತೆಯಿಂದ ಅಯ್ಯನಕೆರೆ ಮಾರ್ಗದ ಕಡೆಗೆ ಸಾಗುತ್ತಿದ್ದಂತೆ ಗುರುಭಕ್ತರು ಅಧಿಕ ಸಂಖ್ಯೆಯಲ್ಲಿ ಜೀಪನ್ನು ಹಿಂಬಾಲಿಸಿದರು. ಅನೇಕರಲ್ಲಿ ಮತ್ತೊಮ್ಮೆ ಗುರುದರ್ಶನ ಪಡೆಯುವ ಕಾತರವಿತ್ತು. ಗುರುವರ್ಯರ ಪಾರ್ಥಿವ ಶರೀರವಿದ್ದ ಜೀಪ್ ಸಖರಾಯಪಟ್ಟಣದ ಮುಖ್ಯ ರಸ್ತೆಯಿಂದ ಅಯ್ಯನಕೆರೆಗೆ ತಿರುಗುತ್ತಿದ್ದಂತೆ ಹಿಂಬದಿಯಲ್ಲಿದ್ದ ಭಕ್ತ ಸ್ತೋಮ ಚುರುಕಾಗಿ ಹೆಜ್ಜೆ ಹಾಕತೊಡಗಿತು. ನಮ್ಮ ಹಿಂಬದಿಯಲ್ಲಿದ್ದ ಓರ್ವರು ಈ ರೀತಿ ಉದ್ಗಾರ ತೆಗೆದರು: ಜನ್ಮ ಜನ್ಮಾಂತರದ ಸಂಬಂಧವಿಲ್ಲದೆ ಎಲ್ಲರೂ ಕೆಲಸ ಕಾರ್ಯಗಳನ್ನು ಬಿಟ್ಟು ಇಲ್ಲಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಧಾವಿಸಿ ಬರಲು ಸಾಧ್ಯವಿಲ್ಲ. ಗುರು ಶಿಷ್ಯರ ನಡುವೆ ಪರಸ್ಪರ ಆತ್ಮೀಯತೆ ಏರ್ಪಟ್ಟಿತು ಎಂದರೆ ಅದಕ್ಕೆ ನಿಶ್ಚಿತವಾಗಿಯೂ ಹಲವು ಜನ್ಮಗಳ ಸಂಬಂಧವಿರುತ್ತದೆ. ಶಿರಡಿಯ ಶ್ರೀ ಸಾಯಿಬಾಬಾ ಅವರು ತಮ್ಮ ಆತ್ಮೀಯ ಭಕ್ತ ಶ್ಯಾಮ ಒಮ್ಮೆ ಮುನಿಸಿಕೊಂಡಾಗ, ಶ್ಯಾಮ, ನನ್ನ ಮೇಲೆ ಕೋಪವೇ, ನನ್ನ ನಿನ್ನ ಸ್ನೇಹ ಸಂಬಂಧ ಎಪ್ಪತ್ಮೂರು ಜನ್ಮಗಳಿಂದ ಇದೆ ಎಂದು ತಿಳಿಸುತ್ತಾರೆ. ಅಲ್ಲಿಗೆ ಗುರು ಶಿಷ್ಯರ ಸಂಬಂಧ ಒಂದು ಜನ್ಮದ್ದು ಮಾತ್ರ ಅಲ್ಲ ಎಂದು ಸ್ಪಷ್ಟಪಡುತ್ತದೆ. ಅಯ್ಯನಕೆರೆ ಮಾರ್ಗದ ಎಡಬದಿಯಲ್ಲಿರುವ ಪರಮಪೂಜ್ಯರ ತೋಟಕ್ಕೆ ಹೋಗಲು ಇದ್ದ ಕಾಲುದಾರಿ ಹಿಂದಿನ ದಿನದ ಮಳೆಯ ಪ್ರಯುಕ್ತ ಅಂದು ಕೆಸರುಮಯವಾಗಿತ್ತು. ಗುರುವರ್ಯರ ಪಾರ್ಥಿವ ಶರೀರವನ್ನು ಅಂತಿಮ ಸಂಸ್ಕಾರಕ್ಕಾಗಿ ತೋಟದಲ್ಲಿನ ನಿಗದಿತ ಸ್ಥಳಕ್ಕೆ ತಂದು ಇರಿಸಿದರು.
ದರ್ಶನಕ್ಕೆ ಹಂಬಲಿಸುತ್ತಿದ್ದ ಭಕ್ತರ ಸಂಖ್ಯೆ ಅಗಾಧವಾಗಿತ್ತು. ಶ್ರೀ ಗುರು ನಿವಾಸದಿಂದ ತೋಟದವರೆಗೆ ಬಂದ ಭಕ್ತ ಸಮೂಹದಲ್ಲಿ ವೃದ್ಧರು, ಪುಟ್ಟ ಮಕ್ಕಳು, ವೃದ್ಧೆಯರು, ಕಂಕುಳಲ್ಲಿ ಮಗುವನ್ನೆತ್ತುಕೊಂಡಿದ್ದ ತಾಯಂದಿರು ಇದ್ದರು. ಎಲ್ಲರ ಆಕಾಂಕ್ಷೆ ಒಂದೇ, ಮತ್ತೊಮ್ಮೆ ಅಂತಿಮ ದರ್ಶನ ಮಾಡಬೇಕು ಎಂಬುದು. ಶ್ರೀ ಗುರು ನಿವಾಸದಲ್ಲಿ ಅಂತಿಮ ದರ್ಶನ ಮಾಡಲಾಗದ ಅನೇಕರು ನೇರವಾಗಿ ತೋಟದತ್ತ ಆಗಮಿಸುತ್ತಿದ್ದರು. ತೋಟದ ಕೆಸರಿನ ಹಾದಿಯಲ್ಲಿ ಜಾರುತ್ತಾ ಮುಂದಡಿ ಇಡುತ್ತಾ ಸಾಗುತ್ತಿದ್ದರು. ಪಾದಗಳೆಲ್ಲ ಕೆಸರುಮಯವಾಗಿದ್ದರೂ ಯಾರಿಗೂ ಅದರತ್ತ ಗಮನವಿರಲಿಲ್ಲ. ಹೃನ್ಮನದಲ್ಲಿ ಗುರು ರೂಪವನ್ನೇ ಧ್ಯಾನಿಸುತ್ತಾ ಯಾಂತ್ರಿಕವಾಗಿ ಹೆಜ್ಜೆ ಹಾಕುತ್ತಿದ್ದರು ಕಂಡುಬಂದಿತು. ಭಕ್ತ ಸ್ತೋಮ ಶ್ರದ್ಧಾಭಕ್ತಿ ಸಾಗರದ ಅಲೆಗಳಂತೆಯೂ ಎಲ್ಲ ಅಲೆಗಳೂ ಗುರು ಶರೀರ ರೂಪದೆಡೆಗೆ ಧಾವಿಸುತ್ತಿರುವಂತೆಯೂ ಕಂಡುಬರುತ್ತಿತ್ತು. ಅತ್ತ ಸೂರ್ಯಾಸ್ತವಾಗುತ್ತಿದ್ದಂತೆ ಇತ್ತ ಅಡಿಕೆ ತೋಟದಲ್ಲಿ ಪ್ರಜ್ಞಾನ ಸೂರ್ಯನು ಭಕ್ತರಿಗೆ ವಿದಾಯ ಹೇಳುತ್ತಿರುವಂತೆ ಭಾಸವಾಗುತ್ತಿತ್ತು. ವಿಧಿಪೂರ್ವಕ ಕ್ರಿಯಾಕರ್ಮಗಳ ಬಳಿಕ ಪರಮಪೂಜ್ಯರ ದೇಹವನ್ನು ಮರೆ ಮಾಡಿದ್ದ ಕಾಷ್ಟಕ್ಕೆ ಅಗ್ನಿಸ್ಪರ್ಶ ಆಯಿತು. ಈ ಸಂದರ್ಭದಲ್ಲಿ ಅಸಂಖ್ಯ ಭಕ್ತವರ್ಗದವರು ಶ್ರದ್ಧಾಂಜಲಿ ಸಲ್ಲಿಸಿದರು. Sakhrayapatna ದ ಬಸ್ ನಿಲ್ದಾಣ ಸಮೀಪ ಬಡ ರೈತನೋರ್ವ ಅಂತಹವರನ್ನು ಇನ್ನೆಲ್ಲಿ ನೋಡಲು ಸಾಧ್ಯ? ನಾನು ಅವರ ಮನೆಗೆ ಬಾಳೆಹಣ್ಣಿನ ಗೊನೆ ತಂದುಕೊಡುತ್ತಿದ್ದೆ. ಇಂದು ನಮ್ಮ ತೋಟದಲ್ಲಿ ಬಾಳೆಯ ಗಿಡ ನೋಡುತ್ತಾ ತುಂಬಾ ಅತ್ತು ಬಿಟ್ಟೆ ಎಂದು ನನ್ನೊಡನೆ ನನ್ನ ಭಾವನೆಯನ್ನು ಹಂಚಿಕೊಂಡ. ಪರಮದಯಾಳುವೂ ವಾತ್ಸಲ್ಯಮಯಿಯೂ ಆದ ಗುರುವರ್ಯರು ವಿಶ್ವಕುಟುಂಬಿಗಳು. ಕಷ್ಟದಿಂದ ಬಿಡುಗಡೆ ಬಯಸಿ ಬಳಿ ಬಂದ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಿದ್ದರು. ಅವರ ಬಳಿ ಗುಣವಂತರಿಗೆ ಸ್ಥಳವಿರುತ್ತಿತ್ತು. ಕುಟಿಲ ಬುದ್ಧಿಯವರು ಬಳಿ ಬಂದರೆ ಅವಧೂತರ ಉಗ್ರ ಸ್ವರೂಪವನ್ನು ನೋಡಬೇಕಾಗುತ್ತಿತ್ತು. ಇಷ್ಟು ಹೇಳಿಯಾದ ಮೇಲೆ ಶ್ರೀ ಶಂಕರ ಕೃಪಾನಂದ ಸ್ವಾಮೀಜಿ ಮೌನದ ಆಳಕ್ಕೆ ಇಳಿದರು. ನಾಗಶರ್ಮನು ಭಾವುಕನಾದ. ಮಾತುಗಳೆಲ್ಲ ಗಂಟಲಿನಿಂದ ಹೊರಬರದೆ ಧ್ವನಿ ಪೆಟ್ಟಿಗೆಯಲ್ಲಿಯೇ ಇಂಗಿ ಹೋದವು. ಗುರುವಿನ ಹೃದಯದಿಂದ ಶಿಷ್ಯನ ಹೃದಯಕ್ಕೆ ಭಾವ ಸೇತುವೆಯ ನಿರ್ಮಾಣವಾಗಿತ್ತು. ಸ್ವಾಮೀಜಿಯವರ ಕೈಗಳು ಯಾಂತ್ರಿಕವಾಗಿ ಗಾಡಿ ಓಡಿಸುತ್ತಿದ್ದವು. ಇದೇ ರೀತಿ ಹದಿನೈದು ಇಪ್ಪತ್ತು ನಿಮಿಷ ಕಳೆದ ಮೇಲೆ ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಸ್ವಾಮೀಜಿ ಶ್ರೀ ಗುರುಗೀತಾದ ಶ್ಲೋಕವನ್ನು ಗಟ್ಟಿಯಾಗಿ ಉಚ್ಚರಿಸಿದರು ಎಂಬಲ್ಲಿಗೆ ನಲವತ್ತಾರನೆಯ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.